ಹಾಯ್ ಎಲ್ಲರಿಗೂ, welcome back to my channel. ಎಷ್ಟೋ ಜನಕ್ಕೆ ರಂಗೋಲಿ ಹಾಕೋದಂದರೆ ತುಂಬಾ ಕಷ್ಟ, ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರಿಗೆ ಸಿಂಪಲ್ಲಾಗಿ ಒಂದು ಪೆನ್ನು ಮತ್ತು ಒಂದು ಬಾಟಲು ಹಾಗೆ ಬೆಂಕಿಪಟ್ಟಣ ಸಹಾಯದಿಂದ ಈಸಿಯಾಗಿ ಯಾವ ರೀತಿ ರಂಗೋಲಿ ಹಾಕ್ಬೋದು ಅಂತ ಇವತ್ತು ನೋಡೋಣ. ತುಂಬಾ ಈಸಿಯಾಗಿ ರಂಗೋಲಿ ಹಾಕೋಕ್ಕೆ ಕಷ್ಟ ಅನ್ನೋರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಈ ಟಿಪ್ ಬಂದುಬಿಟ್ಟು. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ, ಹೇಗೆ ಏನು ಮಾಡೋದು ಅಂತ ನೋಡಿ. ನಾನು ಒಂದು ವೇಸ್ಟ್ ಆಗಿರುವಂಥ ಪೆನ್ ತೊಗೊಂಡಿದ್ದೀನಿ, ಹಾಗೆ ಒಂದು ಆಯಿಲ್ can, ಇದು ಆಲ್ಮಂಡ್ ಆಯಿಲ್ದು ಪ್ಲಾಸ್ಟಿಕ್ ಬಾಟಲ್ನ ತೊಗೋತಾ ಇದ್ದೀನಿ ನಾನು. ಇವಾಗ ಈ ಖಾಲಿ ಆಗಿರೋ ಪೆನ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ನೀವು ರಂಗೋಲಿ ಪುಡಿನ ಸೇರಿಸ್ಕೋಬೇಕು. ನೋಡಿ, ರಂಗೋಲಿ ಪೌಡರ್ನ ಖಾಲಿಯಾಗಿರೋ ಪೆನ್ನಲ್ಲಿ ನೀಟಾಗಿ ತುಂಬಿಸ್ಕೊಳ್ಳಿ. ರಂಗೋಲಿ ಹಾಕೋಕ್ಕೆ ಕಷ್ಟ ಅನ್ನೋರಿಗೆ ಇದಂತೂ ತುಂಬಾ ಈಸಿಯಾಗಿರುತ್ತೆ. ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ರಂಗೋಲಿ ಅಚ್ಚೆನ ತರ್ತೀವಿ, ಒಂದೇ ಥರ ಡಿಸೈನ್ ಹಾಕ್ತಾ ಇರ್ತೀವಿ. ಅದೇ ನಾವು ಮನೇಲೇ ಇರೋವಂಥ ವೇಸ್ಟ್ ಆಗೋವಂಥ ಈ ಥರ ಬಾಟಲು ಇಲ್ಲ ಪೆನ್ನು, ಇದರಿಂದ ನಾವು ರಂಗೋಲಿನ ಹಾಕ್ಕೋಬೋದು. ರಂಗೋಲಿ ಎಷ್ಟೋ ಜನ ಅಂತಾರೆ, ನನಗೆ ತೆಳು ಲೈನಲ್ಲಿ ರಂಗೋಲಿ ಹಾಕಕ್ಕೆ ಬರಲ್ಲ, ತಿನ್ನಾಗಿ ಹಾಕಕ್ಕೆ ಬರಲ್ಲ, ತುಂಬಾ ದಪ್ಪ ಬರುತ್ತೆ, ಲುಕ್ಕಾಗಿರಲ್ಲ ಅನ್ನೋರಿಗೆಲ್ಲ ಸೇಮ್ ನೀವು ಪೆನ್ನಲ್ಲಿ ಯಾವ ಥರ ಬುಕ್ಕಲ್ಲಿ ಡಿಸೈನ್ ಬಿಡಿಸ್ತೀರೋ ಆ ರೀತಿ ರಂಗೋಲಿನ ನೀವು ಬಿಡಿಸ್ಕೋಬೋದು. ನೋಡಿ, ಇದರಲ್ಲಿ ರಿಪಿಲ್ ಖಾಲಿಯಾಗಿದೆ ಅಲ್ವಾ, ಅದನ್ನು ತೆಗೆದುಬಿಟ್ಟು ನಾನು ರಂಗೋಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಪೆನ್ ಅಂತೂ ನೀವೇ ಅಂತೀರ, ಹಬ್ಬ ಈ ಥರನೂ ಮಾಡ್ಬೋದಾ ಅಂತ. ತುಂಬಾ ಈಸಿಯಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬುಕ್ಕಲ್ಲಿ ನೀವು ಯಾವ ರೀತಿ ಡಿಸೈನ್ ಬಿಡಿಸ್ತೀರೋ ಅದೇ ರೀತಿಯೇ ಈಸಿಯಾಗಿ ಹೊಸ್ತಿಲಲ್ಲಿ ರಂಗೋಲಿನ ಹಾಕ್ಬೋದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಲೈವಲ್ಲೇ ನಾನು ತೋರಿಸ್ತೀನಿ. ನಿಮಗೆ ಏನು ಡಿಸೈನ್ ಬೇಕು ಆ ಥರ ಹಾಕ್ಕೋಬೋದು. ನೋಡಿ, ತೆಳು ಲೈನ್ ಬೇಕು ಅಂದರೆ ತೆಳು ಲೈನ್ ಹಾಕ್ಕೋಬೋದು. ಅದೇ ರೀತಿ ಶೇಪು ಅಷ್ಟೇ, ಡಿಸೈನು ಅಷ್ಟೇ, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಹಾಕ್ಬೋದು. ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಎಷ್ಟು ಪೆನ್ನಲ್ಲಿ ಬರೆದಿರೋ ಥರ ಒಂದೇ ತಿನ್ನಾಗಿ ಒಂದೇ ಸೈಜಲ್ಲಿ ಬರ್ತಾ ಇದೆ ಅಂತ ತೋರ್ಸೋಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರಿಗೆ ನಮ್ಗೆ ಡಿಸೈನ್ ಹಾಕೋಕ್ಕೆ ಬರಲ್ಲ ಅನ್ನೋರು ಜಸ್ಟ್ ನೀವು ಪೆನ್ನಲ್ಲಿ ಯಾವ ರೀತಿ ಬರಿತೀರೋ ಅದೇ ರೀತಿಯೇ ರಂಗೋಲಿನ ಬಿಡಿಸ್ಕೋಬೋದು. ನೋಡೋಣ, ಒಂದೆರಡು ಡಿಸೈನ್ ಮಾಡಿ ಹೌದಾ ಇದು ವರ್ಕೌಟ್ ಆಗುತ್ತಾ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ತೆಳು ಲೈನ್ ಬೇಕು ಅಂದರೆ ತೆಳು ಲೈನು, ಸ್ವಲ್ಪ ದಪ್ಪ ಬೇಕು ಅಂದರೆ ಅದರಲ್ಲೇ ಸ್ವಲ್ಪ ದಪ್ಪ ಕೂಡ ಹಾಕ್ಕೋಬೋದು. ಇದಂತೂ ತುಂಬಾ ಯೂಸ್ ಆಗುತ್ತೆ.
ಇದರಲ್ಲಿ ಆ ಡಿಸೈನ್ ಈ ಡಿಸೈನ್ ಅಂತ ಏನು, ಎಷ್ಟೇ ಕಷ್ಟದ ಡಿಸೈನ್ ಆದ್ರೂ ಈಸಿಯಾಗಿ ಒಳ್ಳೆ ಮೆಹಂದಿ ಯಾವ ರೀತಿ ಹಾಕ್ತೀರಾ ನೋಡಿ, ಆ ರೀತಿ ನೀವು ಕೋನ್ ಟೈಪಲ್ಲೇ ಡಿಸೈನ್ನ ಹಾಕ್ಕೋಬೋದು. ಕೆಲವೊಬ್ರಿಗೆ ರಂಗೋಲಿ ಹಾಕೋದು ತುಂಬ ಕಷ್ಟ. ಬೆಳಿಗ್ಗೆ ಎದ್ರೆ ಅಯ್ಯೋ ರಂಗೋಲಿ ಹಾಕಬೇಕಲ್ಲ, ಹೆಂಗೆ ಹಾಕೋದು ಏನು ಹಾಕೋದು ಅನ್ನೋರಿಗೆ ತುಂಬಾ ಈಸಿಯಾಗಿ ನೀವು ರಂಗೋಲಿನ ಹಾಕ್ಕೋಬೋದು. ಹಾಗೆ ನೆಕ್ಸ್ಟ್ ನೋಡೋಣ, ನಾನು ಬಾಟಲಲ್ಲಿ ತುಂಬಿಸ್ಕೊಂಡಿದ್ನಲ್ಲ, ಇದನ್ನು ನೀವು ಯಾವ ರೀತಿ ಅಂದರೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೋಬೋದು. ನಾನು ಡಾಟ್ ಡಾಟ್ ರಂಗೋಲಿನ ಹಾಕ್ತಾಯಿದ್ದೀನಿ. ಇದು ಕಲರ್ ಕಲರ್ ಬೇರೆ ಬೇರೆ ಕಲರ್ ಇದ್ದರೆ ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ನೋಡಿ. ನೆಕ್ಸ್ಟ್ ಓ ಏನಿದು ಹಿಂಗೆ ಹಾಕ್ತಿದ್ದಾರೆ ಅಂದ್ಕೋಬೇಡಿ.
ಸ್ಪೂನ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ.
ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡಿ ನೀವು.
ಈ ರೀತಿ ಡಿಸೈನ್ ಆಗಿ ನೀವು
ಸ್ಪೂನ್ ಸಹಾಯದಿಂದನೂ ರಂಗೋಲಿನ ಬಿಡಿಸ್ಕೋಬೋದು ತುಂಬಾ ಈಸಿಯಾಗಿ.
ಜಸ್ಟ್
ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಹಾಕ್ಕೋಬೋದು.
ಬೇರೆ ಬೇರೆ ರೀತಿ ಕಲರ್ ತಗೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ ಮಾಡ್ತಾ ಹೋಗ್ಬೋದು.
ಇದಕ್ಕೆ ಕಲರ್ ಇದ್ರಂತೂ ತುಂಬಾ ಲುಕ್ಕಾಗಿ ಚೆನ್ನಾಗಿ ಬರುತ್ತೆ ಇದು.
ಒಂದು ಜಸ್ಟ್ ಒಂದು ಬಾಟಲ್.
ಬಾಟಲಿಂದ ಈ ರೀತಿ ಡಿಸೈನ್ ಮಾಡ್ಕೊಂಡಿದ್ದೀವಿ ನೋಡಿ. ನೆಕ್ಸ್ಟು ನೀವು ಇದರಲ್ಲಿ ತುಂಬ ದಪ್ಪ ಬರುತ್ತೆ ಅಂತ ಮತ್ತೆ ಪೆನ್ನ ಯೂಸ್ ಮಾಡಿ. ತುಂಬಾ ಲುಕ್ಕಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ರಂಗೋಲಿ. ನೋಡಿ, ಕಷ್ಟ ಕಷ್ಟ ಅನ್ನೋರಿಗೆಲ್ಲ ಈಸಿಯಾಗಿ ಒಂದು ಪೆನ್ನಿಂದ ಈ ರೀತಿಯೂ ಮಾಡ್ಕೋಬೋದು ಅಂತ ನೀವು ತಿಳ್ಕೊಳ್ಳಿ. ಹಾಗೆ ಈ ಟಿಪ್ಸ್ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಟಿಪ್ಗೆ ಹೋಗೋಣ ನಾವು. ಮತ್ತು ಮಾಡಿರೋ ರಂಗೋಲಿನ ಯಾಕೆ ಅರ್ಧ ಬಿಡೋದಲ್ವ, ಹಾಗೆ ಅದನ್ನು ಪೂರ್ತಿ ಮಾಡಿಕೊಂಡು ಮತ್ತೆ ಯಾವ್ಯಾವ ಸಿಂಪಲ್ ಸಿಂಪಲ್ಲಾಗಿ ಯಾವ್ಯಾವ ಡಿಸೈನ್ ಹಾಕ್ಬೋದು ಅಂತ ಬೇಗ ಬೇಗ ತೋರಿಸ್ಬಿಡ್ತೀನಿ ನಾನು. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ಪೆನ್ ಮುಖಾಂತರ ರಂಗೋಲಿನ ಹಾಕ್ಕೋಬೋದು. ಹಾಗೆ ಇವಾಗ ಬೆಂಕಿಪಟ್ಟಣದಿಂದ ಹೆಂಗಪ್ಪ ರಂಗೋಲಿ ಹಾಕ್ ಹಾಕೋದು ಅಂತ ಕೇಳ್ತಾ ಇದ್ದೀರಾ ನೋಡಿ. ಇವಾಗ ನಾನು ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಒಂದು ರೂಪಾಯಿ ಬೆಂಕಿಪಟ್ಟಣ ವೇಸ್ಟ್ ಆಗಿರೋದು ಖಾಲಿ ಆದಮೇಲೆ ಎಸ್ದು ಬಿಡ್ತೀವಲ್ಲ, ಅದರಿಂದ ನಾವು ಈ ರೀತಿ ಬೆಂಕಿಪಟ್ಟಣ ರಂಗೋಲಿ ಪುಡಿನ ಸೇರಿಸ್ಬಿಟ್ಟು ಮತ್ತು ಸೇಮ್ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಕೊಂಬಿಡಿ. ರಂಗೋಲಿ ಪೌಡರ್ ಆಚೆ ಬರಬೇಕಲ್ವ, ನಿಮಗೆ ತೆಳು ಲೈನ್ ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಡಿ. ಸ್ವಲ್ಪ ಜಾಸ್ತಿ ಇದ್ದರೂ ದಪ್ಪ ಇದ್ದರೂ ಚೆನ್ನಾಗಿರುತ್ತೆ ಅನ್ನೋರು ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಇಟ್ಕೊಳ್ಳಿ. ನೋಡಿ, ತುಂಬ ಜಾಸ್ತಿ ಆಯಿತು, ನಾನು ಸ್ವಲ್ಪ ಕಮ್ಮಿ ಮಾಡ್ತೀನಿ ಈಗ. ಇದೇ ರೀತಿ ನೀವು ನಿಮಗೆ ಎಷ್ಟು ತಿನ್ನಾಗಬೇಕು ಇಲ್ಲ ತಿಕ್ಕಾಗಬೇಕು ಅಂತ ನೋಡಿಕೊಂಡು ರಂಗೋಲಿ ಪೌಡರ್ ಆಚೆ ಬರೋ ಥರ ಬೆಂಕಿಪಟ್ಟಣನ ಗ್ಯಾಪ್ ಬಿಡಿಸ್ಕೊಳ್ಳಿ.
ನೋಡಿ, ಸಿಂಪಲ್ ಸಿಂಪಲ್ ಇದು. ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ ಅನ್ನೋರಿಗೆ ನಾನು ಕೈಯೇ ಎತ್ತದೇನೆ ಒಂದೇ ಸಲಿನೇ ಈ ಈ ಡಿಸೈನ್ ಹಾಕಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ನೋಡೋಣ ಯಾವ ರೀತಿ ಹಾಕ್ಬೋದು ಅಂತ. ಒಂದ್ಸಲಿ ನಿಮಗೆ ಕೈಗೆ ಗ್ರಿಪ್ ಬರೋ ತನಕ ಅಷ್ಟೇ, ಆಮೇಲೆ ಯಾವ ರೀತಿ ಬೇಕಾದರೂ ನಾವು ಈಸಿಯಾಗಿ ಹಾಕ್ಬೋದು. ಏನು ಇದು ಒಂದ್ಸಲಿ ಎಳ್ಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂದ್ಕೋಬೇಡಿ. ನಾನು ಜಸ್ಟು ನಿಮಗೆ ತೋರ್ಸೋಕ್ಕೋಸ್ಕರ ಈ ರೀತಿ ಹಾಕ್ತಾಯಿದ್ದೀನಿ. ಇವಾಗ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ರಂಗೋಲಿನೂ ಬೆಂಕಿ ಪಟ್ಟಣದಿಂದ ಹಾಕ್ಬೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಬಾರ್ಡರ್ನ ಎಲ್ಲರೂ ಮಾಡೇ ಮಾಡ್ತೀರಲ್ವ. ನೋಡಿ ಎಷ್ಟು ತಿನ್ನಾಗಿ ಬಂತು ಇದು. ದಪ್ಪನೇ ಬರುತ್ತೆ, ಬೆಂಕಿಪಟ್ಟಣದಲ್ಲಿ ಚೆನ್ನಾಗಿ ಬರಲ್ಲ ಅಂದ್ಕೋಬೇಡಿ. ತೆಳು ಬೇಕು ಅಂದರೆ ತೆಳು ಲೈನ್ ಕೂಡ ಹಾಕ್ಬೋದು. ಮತ್ತು ನೀವು ಪೆನ್ನಲ್ಲಿ ಯಾವ ರೀತಿ ಬುಕ್ಕಲ್ಲಿ ಬರಿತೀರೋ ಸೇಮ್ ಅದೇ ರೀತಿ ಎಷ್ಟು ಗ್ಯಾಪ್ ಬೇಕು ಅಷ್ಟು ಗ್ಯಾಪ್ ಬಿಟ್ಬಿಟ್ಟು ನೀಟಾಗಿ ರಂಗೋಲಿನ ಹಾಕ್ತಾ ಹೋಗಿ. ರಂಗೋಲಿ ಪೌಡರು ಕೈಯಲ್ಲಿ ಬಿಡೋಕ್ಕೆ ಬರಲ್ಲ ನಮಗೆ, ಅದು ಹೆಂಗಪ್ಪ ಬಿಡ್ತಾರೆ ಅನ್ನೋರಿಗೆ ಪೆನ್ ಇಲ್ಲ ಬಾಟಲ್ ಇಲ್ಲ ಬೆಂಕಿ ಪಟ್ಟಣದಿಂದ ಈಸಿಯಾಗಿ ರಂಗೋಲಿ ಹಾಕ್ಬೋದು ಅಂತ ನಾನು ಹೇಳ್ತೀನಿ. ತುಂಬಾ ಈಸಿಯಾಗಿ ಈ ರಂಗೋಲಿನ ಬಿಡ್ಬೋದು. ಹಾಗೆ ಒಂದೆರಡು ಡಿಸೈನ್ ಬಿಟ್ಟು ಇವತ್ತಿನ ವಿಡಿಯೋನ ಸ್ಟಾಪ್ ಎಂಡ್ ಮಾಡೋಣ. ಆ ರಂಗೋಲಿ ಇವಾಗ ಮ್ಯಾಚ್ ಬಾಕ್ಸ್ ಆಗಲಿ ಪೆನ್ ಆಗಲಿ ಈ ಥರ ರಂಗೋಲಿ ಹಾಕ್ತಾಯಿದ್ರೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ, ಹೌದಲ್ವ? ಈ ಡಿಸೈನ್ ಚೆನ್ನಾಗಿ ಬರುತ್ತೆ, ಇನ್ಯಾವ ಥರ ಬರುತ್ತೆ ಅಂತ ಇಂಟ್ರೆಸ್ಟ್ ಕೊಟ್ಟು ನಾವು ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಹೌದು, ಲೈನ್ಗಳು ತಿನ್ನಾಗಿ ತೆಳುವಾಗಿನೂ ಹಾಕ್ಬೋದಲ್ವ ಅಂತ ಖುಷಿಗೆ ಇನ್ನೊಂದೆರಡು ರಂಗೋಲಿ ಎಕ್ಸ್ಟ್ರಾ ಹಾಕ್ತೀರಾ. ನೋಡಿ, ದಪ್ಪ ಬೇಕು ಅಂದರೆ ಇಷ್ಟು ದಪ್ಪ ಕೂಡ ಹಾಕ್ಬೋದು. ಫಸ್ಟ್ ನಾನು ತೆಳು ಲೈನಿಂದ ಹಾಕಿದ್ದೆ. ಈ ರೀತಿ ನಿಮಗೆ ಯಾವ ಡಿಸೈನ್ ಇಷ್ಟ ಆ ಡಿಸೈನೆಲ್ಲ ಸಿಂಪಲ್ಲಾಗಿ ಹಾಕ್ಬೋದು. ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಅನ್ನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. Okay, thank you.